Mysuru Kodagu BJP ಅಭ್ಯರ್ಥಿ ಅಬ್ಬರದ ಪ್ರಚಾರ. ಮೈಸೂರಲ್ಲಿ ಯದುವೀರ್ ಒಡೆಯರ್ ಮತಯಾಚಿಸಿದ್ದಾರೆ. ಮೈಸೂರು ನರಸಿಂಹರಾಜ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರಚಾರ ನಡೆಸಿದ್ದಾರೆ. ತೆರೆದ ವಾಹನದಲ್ಲಿ ಬಿಜೆಪಿ ಅಭ್ಯರ್ಥಿ ಯದುವೀರ್ರಿಂದ ಮತಬೇಟೆ. ಪಾದಯಾತ್ರೆಯ ಮೂಲಕವೂ ಕೂಡ ನಂತರ ಜನರತ್ತ ತೆರಳಿ ಮತಯಾಚಿಸಿದ್ದಾರೆ. ಯದುವೀರ್ಗೆ ಮೈಸೂರು ಜನರಿಂದ ಸಖತ್ ರೆಸ್ಪಾನ್ಸ್ ಸಿಕ್ಕಿದೆ. ಇಡೀ ಕ್ಷೇತ್ರದಲ್ಲಿ ನಮ್ಮ ಪರ ವಾತಾವರಣ ಇದೆ, ನಾವು ಗೆಲ್ತೇವೆ, ಅಂತರ ಎಷ್ಟು ಅನ್ನೋದನ್ನ ನೀವೇ ತೀರ್ಮಾನಿಸಿ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಬಿಜೆಪಿ ಅಭ್ಯರ್ಥಿ ಯದುವೀರ್ ಪ್ರತಿಕ್ರಿಯಿಸಿದ್ದಾರೆ. ಹೋದಲೆಲ್ಲ ಆರತಿ ಎತ್ತಿ ಸನ್ಮಾನಿಸಿ ಅವರನ್ನ ಬರಮಾಡಿಕೊಂಡಿದ್ದಾರೆ ಜನ. ಭರ್ಜರಿ ಪ್ರಚಾರ.
ಈ ತಿಂಗಳ 26ನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ
ಲೋಕಸಭಾ ಚುನಾವಣೆಯ ಮತದಾನದ ದಿನ ಹತ್ರ ಬರ್ತಾ ಇದೆ. ಬಿಜೆಪಿ ಅಭ್ಯರ್ಥಿಯಾಗಿರ್ತಕ್ಕಂಥ ಯದುವೀರ್ ಅವರು ಸುಡು ಬಿಸಿಲಿನಲ್ಲೂ ಕೂಡ ಬಿರುಸಿನ ಪ್ರಚಾರವನ್ನ ಮುಂದುವರಿಸಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ತಮ್ಮ ಈ ಒಂದು ಹುಮ್ಮಸ್ಸಿನ ಪ್ರಚಾರದ ಗುಟ್ಟು ಸರ್?
ಜನರ ಉತ್ಸಾಹನೇ ನಮಗೆ ಶಕ್ತಿ ತುಂಬ್ತಾ ಇದೆ. ಸೊ ಅದರಿಂದ ಏನು ಸುಸ್ತಾಗ್ತಾ ಇಲ್ಲ, ನಿರಂತರವಾಗಿ ನಡೆಯುತ್ತೆ, ಕೆಲಸ ನಡಿಬೇಕು. ಬರೀ ಚುನಾವಣೆ ದಿನ ಬಂತು ಅಂತ ಅಥವಾ ಚುನಾವಣೆ ದಿನ ಮುಗಿಯಂತೆ ಅಂತ ಕೆಲಸ ಇನ್ನೂ ನಡೆಯುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ಮುಂದುವರಿತಾ ಹೋಗ್ತಾ ಇದ್ದೀವಿ.
ಇಡೀ ಕ್ಷೇತ್ರದಲ್ಲಿ ಎಲ್ಲೆಲ್ಲ ಪ್ರಚಾರವನ್ನ ಮಾಡಾಯ್ತು ಸರ್? ಅಂದ್ರೆ ತಾವೇ ಸ್ವತಃ ಹೋಗಿ ಪ್ರಚಾರವನ್ನ ಮಾಡಿದಂತ ಸ್ಥಳಗಳು ಎಷ್ಟಾಯ್ತು?
ಸಂಪೂರ್ಣವಾಗಿ ಎಲ್ಲ ಕ್ಷೇತ್ರದಲ್ಲೂ ಭೇಟಿ ಮಾಡಿದ್ದೀವಿ. ನಾಳೆ ಒಂದಷ್ಟು ಮಿಕ್ಕಿರೋದು ನಮ್ಮ ನರಸಿಂಹರಾಜಲ್ಲೇ ಕೆಲವು ಮಿಕ್ಕಿರೋದು ಮತ್ತು ಮಡಿಕೇರಿ ಕಡೆ ಒಂದಷ್ಟು ಮಿಕ್ಕಿರೋದು ಮುಗಿಸ್ತೀವಿ. ಸೊ ನಾವು ಇಡೀ ಕ್ಷೇತ್ರದ ಪ್ರವಾಸವನ್ನು ಮಾಡಿದ್ದೀವಿ, ಎಲ್ಲ ಕಡೆ ಪ್ರಚಾರವನ್ನು ಮಾಡಿದ್ದೀವಿ. ಅಫ್ಕೋರ್ಸ್ ಪೂರ್ತಿ ಒಂದೊಂದು ಗ್ರಾಮಕ್ಕೂ ಹೋಗುವಂಥದ್ದು ಈಗ ಸಮಯ ಇಲ್ಲ, ಆದರೆ ಆದಷ್ಟು ಅಟ್ಲೀಸ್ಟ್ ಜಿಲ್ಲಾ ZP ಗ್ರಾಮ ಪಂಚಾಯತ್ ಲೆವೆಲಲ್ಲಾದರೂ ಹೋಗಿದ್ದೀವಿ.
ಓಕೆ, ಅಂದ್ರೆ ಪ್ರಚಾರದ ಸಂದರ್ಭದಲ್ಲಿ ಜನರನ್ನ ನೇರವಾಗಿ ಭೇಟಿ ಮಾಡಿದ್ದೀರಿ, ಅವರ ಮನಸ್ಥಿತಿಯನ್ನು ತಿಳ್ಕೊಳ್ಳುವಂತ ಒಂದು ಅವಕಾಶ ಸಿಕ್ಕಿದೆ, ಏನ್ ಅನ್ನಿಸ್ತು?
ಭಾಳಷ್ಟು ಸಮಸ್ಯೆಗಳು ಇದ್ದಾವೆ, ಅದನ್ನ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಪರಿಹರಿಸೋದು ಕೂಡ ನಾವು ಆದಷ್ಟು ವೇಗವಾಗಿ ಮಾಡುವಂಥದ್ದು ಪ್ರಯತ್ನವನ್ನು ಮಾಡ್ತೀವಿ. ಅದ್ರ ಜೊತೆಗೆ ಜನರ ಆಕಾಂಕ್ಷೆ, ಜನರ ಒಂದು ಸಂದೇಶ ಎಲ್ಲನೂ ನಮಗೆ ತಲುಪಿದೆ. ಸ್ವಚ್ಛತೆ ಬಗ್ಗೆ, ಪ್ರವಾಸೋದ್ಯಮದ ಬಗ್ಗೆ ಮತ್ತು ನಮ್ಮ ಇಡೀ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಒಂದು ರೀತಿಯ ಒಳ್ಳೆಯ ಅಭಿವೃದ್ಧಿ ಆಗಬೇಕು, ಪ್ರಕೃತಿ ಮತ್ತು ಪರಿಸರದ ಕಾಳಜಿ ಇಟ್ಕೊಂಡು ಅಭಿವೃದ್ಧಿ ಆಗಬೇಕು ಅಂತ ಸಂದೇಶವನ್ನು ಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಕ್ಷೇತ್ರದ ಜನರ ವಾತಾವರಣವನ್ನ ಗಮನಿಸೋದಾದ್ರೆ ತಾವು ಎಷ್ಟು ಮತದ ಅಂತರದಿಂದ ಗೆಲ್ಲುವಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ?
ನಾನು ಹೇಳಿದ್ದೀನಿ ಮೊದಲಿನಿಂದಾನು, ಅದು ನಿಮಗೆ ಬಿಟ್ಟಿರೋದು, ನಮ್ಮ ಮಾಧ್ಯಮದ ಮಿತ್ರರಿಗೆ. ಫಲಿತಾಂಶ ನಮ್ಮ ಪರವಾಗಿ ಬರುತ್ತೆ, ನೀವು ಎಷ್ಟು ಕ್ವಾಂಟಿಟೇಟಿವ್ ಆಗಿ ತಾವೇ ಹೇಳಬೇಕಾಗಿದೆ.
Thank you so much. So ಇದಿಷ್ಟು ಯದುವೀರ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನ್ಕುಳ್ಳಿ, Asianet Suvarna News, Mysuru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.